Today's promise is taken from Exodus chapter 33 verses 14. ಈ ದಿನದ ವಾಗ್ದಾನ ವಚನವನ್ನು ವಿಮೋಚನಾ ಕಾಂಡ ಮೂವತ್ ಮೂರು ಹದಿನಾಲ್ಕರಿಂದ ತೆಗೆದುಕೊಳ್ಳಲಾಗಿದೆ ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಅಂದನು ಸಿಂಗಲ್ ಈ ವಚನವು ಪ್ರತಿದಿನ ನಾವು ಪಡೆದುಕೊಳ್ಳುವಷ್ಟು ಪ್ರಾಮುಖ್ಯವಾಗಿದೆ ಎಂದು ನನಗನಿಸುತ್ತದೆ ಒಂದು ಆಟ ಇದೆ ಅದರಲ್ಲಿ ಪ್ರಶ್ನಿಸುತ್ತಾರೆ ನೀನು ಬಿಟ್ಟು ಬದುಕಲಾಗದ ಒಂದು ವಿಚಾರ ಯಾವುದು ಸೊ ಮೆನಿ ಪೀಪಲ್ ವಿಲ್ ಸೆ ಓ ಮೈ ಸೆಲ್ ಫೋನ್ ಆರ್ ಮೈ ಹ್ಯಾಂಡ್ ಬ್ಯಾಗ್ ಆರ್ ಮೈ ಟೂತ್ ಬ್ರಷ್ ಬಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ವಿ ಹ್ಯಾವ ಟು ಹಾವ್ ದ ಪ್ರೆಸೆನ್ಸ್ ಆಫ್ ಕಾಟ್ ಉತ್ತರವಾಗಿ ಹೇಳುತ್ತಾರೆ ನನ್ನ ಸೆಲ್ ಫೋನ್ ನನ್ನ ಕೈ ಚೀಲ ನಾನು ಹಲ್ಲುಜುವ ಬ್ರಷ್ ಹೀಗೆ ಆದರೆ ದೇವರ ಉಪಸ್ಥಿತಿ ಬಹಳ ಪ್ರಾಮುಖ್ಯವಾದದ್ದು ಬದುಕುವುದಕ್ಕಾಗಿ ಆಫ್ಟರ್ ಟೆಲ್ ದಮ್ ಆ ಐ ನೀಡ್ ನೀವು ಹೇಳಬೇಕು ದೇವರು ನನ್ನ ಜೊತೆಯಲ್ಲಿ ಇರುವಂತದ್ದು ಎಲ್ಲದಕ್ಕಿಂತ ಅಗತ್ಯ ಎಂದು ಎಂದೆನ್ಸ್ ತನ್ನ ಉಪಸ್ಥಿತಿಯೊಂದಿಗೆ ದೇವರು ವಾಗ್ದಾನ ಮಾಡುತ್ತಾನೆ ವಿಶ್ರಾಂತಿ ವಾಟ್ ಡಸ್ ದಿಸ್ ಸಿಗ್ನಿಫೈ ಈ ವಿಶ್ರಾಂತಿ ಏನನ್ನು ಸೂಚಿಸುತ್ತದೆ ಕ್ಯಾನ್ ಸಿಗ್ನಿಫೈ ಈವೆನ್ ಫಿಸಿಕಲ್ ಅಂಡ್ ಮೆಂಟಲ್ ರೆಸ್ಟ್ ಶಾರೀರಿಕ ಅಥವಾ ಮಾನಸಿಕ ವಿಶ್ರಾಂತಿಯೂ ಆಗಿರಬಹುದು But uh, apart from that, it also signifies ಬಟ್ ಅಪಾರ್ಟ್ ಫ್ರಮ್ ದಟ್ ಇಟ್ ಆಲ್ಸೋ ಸಿಗ್ನಿಫೈಸ್ ವೆನ್ ವಿಟ್ ರೆ ಅದಕ್ಕಿಂತ ಹೆಚ್ಚಾಗಿ ಈ ವಿಶ್ರಾಂತಿಯನ್ನು ಪಡೆದಾಗ ನಾವು ಹೆಚ್ಚು ಫಲ ಕೊಡುತ್ತೇವೆ ದ ಕಿಂಗ್ಡಮ್ ಆಫ್ god ದೇವರ ರಾಜಕ್ಕಾಗಿ ಹೆಚ್ಚಿನದನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತದೆ ಅನೇಕರಿಗೆ ನಾವು ಆಶೀರ್ವಾದವಾಗುತ್ತೇವೆ ಆ ವಿಶ್ರಾಂತಿಯನ್ನು ಪಡೆದಾಗ ಸಮಾಧಾನವಿರುತ್ತದೆ ಏನು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಎಂಬುದಾಗಿ ತಿಳುವಳಿಕೆ ಇರುತ್ತದೆ ವಿಲ್ೋ ಟು ಡಿಸ್ಟಿಂಗ್ ರೈಟ್ ಫ್ರಮ್ ರಾಂಗ್ ಸರಿ ಮತ್ತು ತಪ್ಪುಗಳನ್ನು ಪ್ರತ್ಯೇಕಿಸಲು ಸಾಧ್ಯವಾಗುತ್ತದೆ ಅನೇಕರಿಗೆ ಆಶೀರ್ವಾದವಾಗುತ್ತೇವೆ ಕೀರ್ತನೆಗಳು ಒಂದು ಮೂರನ್ನು ಓದಿಕೊಳ್ಳುವ ದಟ್ ಪರ್ಸನ್ ಇಸ್ ಲೈಕ್ ಅ ಟ್ರೀ ಪ್ಲಾಂಟೆಡ್ ಬೈ ಸ್ಟ್ರೀಮ್ಸ್ ಆಫ್ ವಾಟರ್ which yields its fruit in season ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗಿರುವನು ಅಂತ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ whatever they ಡು prosper ಅವರು uh, ಏನೇ ಮಾಡಿದರು ಏಳಿಗೆ ಆಗುವುದು I saw this in the life of a sister in our uh, ನಮ್ಮ ಆಸ್ಪತ್ರೆಯಲ್ಲಿರುವ ಒಬ್ಬ ಸಹೋದರಿಯ ಜೀವಿತದಲ್ಲಿ ಇದನ್ನು ನೋಡಿದ್ದೇನೆ ಶೀ ಇಸ್ ಅ ನರ್ಸ್ ಅಂಡ್ ಹರ್ ನೇಮ್ ಇಸ್ ಜಾಸ್ಮಿನ್ ಜಾಸ್ಮಿನ್ ಎಂದು ಹೆಸರುಳ್ಳ ನರ್ಸ್

ಕೆಲಸಕ್ಕೆ ಹೋಗುವಾಗ ಅಥವಾ ಕಾಲೇಜ್ಗೆ ಹೋಗುವಾಗ ದೇವರು ನಿಮ್ಮ ಜೊತೆ ಬರುವಂತೆ ಬೇಡಿಕೊಳ್ಳಿರಿ ನಿಮ್ಮ ಬಿಡುವಿನ ಸಮಯದಲ್ಲಿ ಬೇಡಿಕೊಳ್ಳಿರಿ ದೇವರೇ ನಿನ್ನ ಪ್ರಸನ್ನತೆ ನನಗೆ ಬೇಕು ಎವ್ರಿಟೈಮ್ ನಮ್ಮ ಫೋನ್ನ ಬ್ಯಾಟರಿ ಕಡಿಮೆಯಾದಾಗ ನಾವು ಹೇಗೆ ಅದನ್ನು ಚಾರ್ಜ್ ಮಾಡುತ್ತೇವೋ ಅದೇ ರೀತಿಯಲ್ಲಿ ನಾವು ದೇವರಿಂದ ನಮ್ಮನ್ನು ಚಾರ್ಜ್ ಮಾಡಬೇಕು ಯು ವಿಲ್ ಫೀಲ್ ಪವರ್ಡ್ ಅಪ್ ಬೈ ಹಿಸ್ ಪ್ರ ಮತ್ತು ನೀವು ಆತನ ಉಪಸ್ಥಿತಿಯಿಂದ ಬಲ ಹೊಂದುವಿರಿ ಟುಡೇ ಲೆಟ್ಸ್ ಪ್ರೇ ಫಾರ್ ಗಾಡ್ಸ್ ಪ್ರೆಸೆನ್ಸ್ ಟು ಫಿಲ್ ಅಸ್ ದೇವರ ಪ್ರಸನ್ನತೆ ನಮ್ಮನ್ನು ತುಂಬಿಕೊಳ್ಳುವಂತೆ ನಾವು ಈ ದಿನ ಬೇಡಿಕೊಳ್ಳುವ ಜೀಸಸ್ ಟುಡೇ ಐ ಪ್ರೇ ಫಾರ್ ಯುವರ್ ಪ್ರೆಸೆನ್ಸ್ ಟು ಕಮ್ ಅಪ್ ಆನ್ ಈಚ್ ಒನ್ ಆಫ್ ಯುವರ್ ಕರ್ತನಾದ ಯೇಸುವೆ ನಿನ್ನ ಪ್ರಸನ್ನತೆ ನಿನ್ನ ಎಲ್ಲಾ ಮಕ್ಕಳ ಮೇಲೆ ಇಳಿದು ಬರುವಂತೆ ಬೇಡುತ್ತೇನೆ ಲಾರ್ಡ್ ಆಸ್ ದೇ ಸ್ಟೆಪ್ ಇನ್ ಟು ದಿಸ್ ನ್ಯೂ ಡೇ ಅವರು ಈ ಹೊಸ ದಿನಕ್ಕೆ ಕಾಲಿಡುವಾಗ ಆಸ್ ದೇ ಗೋ ಟು ವರ್ಕ್ ಆಸ್ ದೇ ಗೋ ಟು ಕಾಲೇಜ್ ಆರ್ ಆಸ್ ದೇ ಸ್ಟಾರ್ಟ್ देयर ಲೈಫ್ ಅಟ್ ಹೋಮ್ ಅವರು ಕೆಲಸಕ್ಕೆ ಅಥವಾ ಕಾಲೇಜ್ಗೆ ಹೋಗುವಾಗ ಅಥವಾ ತಮ್ಮ ದಿನವನ್ನು ಮನೆಯಲ್ಲಿ ಪ್ರಾರಂಭಿಸುವಾಗ ದೇವರೇ ಪ್ರಸನ್ನತೆ ಅವರೊಂದಿಗೆ ಪ್ರಾರಂಭಿಸುವಾಗೆನ್ಸ್ ಅವರು ಮಿಲಿಯಗಟ್ಟಲೆ ಜನರಿಗೆ ಆಶೀರ್ವಾದವಾಗಲಿ ವೆನ್ಸೆಲ್ಸ್ ಅವರನ್ನು ನೋಡುವಾಗಲೇ ಜನರು ನಿನ್ನ ಪ್ರಸನ್ನತೆಯನ್ನು ಅನುಭವಿಸಲಿಂಗ್ ನಿನ್ನ ಪ್ರಸನ್ನತೆ ಅವರಿಂದ ಹೊರಸೂಸಲಿ ದೂರದಿಂದಲೇ ಜನರು ಇದನ್ನು ಅನುಭವಿಸಲಿ ಅವರು ನಿನ್ನ ಪ್ರಸನ್ನತೆಯಿಂದ ಬಲ ಹೊಂದಲಿ ದೇವರೇ ಕೀರ್ತನೆಗಳಲ್ಲಿ ನೀನು ಹೇಳಿದಂತೆ ನಿನ್ನ ಪಾತ್ರೆಯು ತುಂಬಿ ಹೊರಸೂಸಲಿ ಅಂತೆಯೇ ನಿನ್ನ ಮಕ್ಕಳ ಜೀವಿತದಲ್ಲಿ ಅವರು ಧೈರ್ಯಗಿಟ್ಟಾಗ ಕೈ ಬಿಡಲ್ಪಟ್ಟಾಗ ನಿನ್ನ ಕಡೆಗೆ ಅವರು ಬರಲಿ ಅವರು ಧೈರ್ಯ ಹೊಂದಲಿ ಯಾಕಂದ್ರೆ ನೀನು ಸದಾ ಅವರ ಜೊತೆಯಲ್ಲಿ ಇರುತ್ತಿ ಅವರನ್ನು ಮುನ್ನಡೆಸಲು ಮಾರ್ಗದರ್ಶಿಸಲು ನೀನು ನೀನು ಅವರೊಂದಿಗಿದ್ದಿ ನಮ್ಮ ಜೊತೆ ಇರುವುದಕ್ಕಾಗಿ ನಾಮದಲ್ಲಿ ಬೇಡಿದ್ದೇನೆ ಸೊ ಮೈ ಫ್ರೆಂಡ್ಸ್ ಪ್ರಾಮಿಸಸ್ ಹಿಸ್ ಪ್ರೆಸೆನ್ಸ್ ಓವರ್ ಈಚ್ ಆಫ್ ಯು ಬೇಡಿದೇನೆ ನನ್ನ ಪ್ರಿಯ ಸ್ನೇಹಿತರೆ ತನ್ನ ಉಪಸ್ಥಿತಿಯನ್ನು ದೇವರು ನಿಮ್ಮೆಲ್ಲರಿಗೆ ವಾಗ್ದಾನ ಮಾಡುತ್ತಿದ್ದಾನೆ ಫ್ರೆಂಡ್ We are going to have a prayer get together at

ಅದ್ಭುತಗಳನ್ನು ಮಾಡುವುದಕ್ಕಾಗಿ ವಿ ಲೇ ಹ್ಯಾಂಡ್ಸ್ ಆನ್ ಎವ್ರಿ ಒನ್ ಹೂ ಕಮ್ಸ್ ಅಂಡ್ ಪ್ರೇ ಫಾರ್ ದ ನೇಮ್ ಆಫ್ ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ದ ಆಫ್ ಜೀಸಸ್ ವಿಲ್ ಕಮ್ ಅಪ್ ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ ಇಟ್ ಕಮ್ ಅಪ್ ಆನ್ ಅದು ನಿಮ್ಮ ಮೇಲೆ ಬರುವುದು ವಿಲ್ ಗೋ ಬ್ಯಾಕ್ ವಿತ್ ಟರ್ನ್ ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ ಯು ಕಮ್ ಸ್ಟೇ ನೀವು ಅಲ್ಲಿ ಬಂದು ತಂಗಬಹುದು ಫುಡ್ ಫೆಸಿಲಿಟೀಸ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಅವೈಲಬಲ್ ಫ್ರಮ್ ದ ಸಿಟಿ ಆಫ್ ಕೊಯಂಬತ್ತೂರ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಅದಕ್ಕಾಗಿ ಬನ್ನಿರಿ ಕಾಲ್ ದ ನಂಬರ್ ಆನ್ ದ ಸ್ಕ್ರೀನ್ ಆಲ್ ನಂಬರ್ಮೇಶ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೇಸ್ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು